ಪ್ರೀತಿಗಾಗಿ ಯಾವತ್ತೂ ಭಿಕ್ಷೆ ಬೇಡಬೇಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳು. ನಾನು ಇಂದು ನಿಮ್ಮ ಮುಂದೆ ಪ್ರೀತಿಗಾಗಿ ಯಾವತ್ತೂ ಭಿಕ್ಷೆ ಬೇಡಬೇಡಿ ಅಂತಕ್ಕಂಥ ಒಂದು ಮಹತ್ವದ ವಿಚಾರವನ್ನು ಹಂಚಿಕೊಳ್ಳಿಕ್ಕೆ ಬಂದಿದ್ದೀನಿ. ಪ್ರೀತಿ ಅಂದರೆ ಅದು ಬದುಕಿನ ಅಮೂಲ್ಯ ಹಾಗೂ ಶುದ್ಧವಾದಂಥ ಒಂದು ಭಾವನೆ. ಇದು ಬಲವಂತದಿಂದ ಪಡಿತಕ್ಕಂಥದ್ದಲ್ವೇ ಅಲ್ಲ, ಹೃದಯದಿಂದ ಬರಬೇಕು. ಪ್ರೀತಿಯ ಒಂದು ವಿನಿಮಯದ ಆಧಾರದಲ್ಲಿ ನಡ್ತಕ್ಕಂತಹ ವ್ಯವಹಾರ ಕೂಡ ಅಲ್ಲ. ಅದು ಹೃದಯದಿಂದ ಹೃದಯಕ್ಕೆ ಹರಿಯುವಂತಹ ಒಂದು ಶುದ್ಧ ಪ್ರವಾಹ. ವೀಕ್ಷಕರೇ, ಪ್ರೀತಿ ಭಿಕ್ಷೆ ಅಲ್ವೇ ಅಲ್ಲ, ಅದು ಒಂದು ಗೌರವದ ಸಂಬಂಧ. ನಾವು ಕೆಲವೊಮ್ಮೆ ಯಾರನ್ನಾದರೂ ನಾವು ನಮ್ಮನ್ನು ಪ್ರೀತಿಸಬೇಕು ಅಂತ ಒತ್ತಾಯಿಸ್ತಿದೀವಪ್ಪ ಅಂತಂದರೆ ಅವರಲ್ಲಿ ಆಸಕ್ತಿ ಇರದಿದ್ದರೂ ಪ್ರೀತಿಗಾಗಿ ಹಂಬಲಿಸ್ತಾನೇ ಇರ್ತೀವಿ. ಆದರೆ ನಿಜವಾದ ಪ್ರೀತಿ ಅದು ಸ್ವತಃ ವ್ಯಕ್ತಿಯಾಗಬೇಕು. ಅದು ಹೃದಯದಿಂದ ಹುಟ್ಟಿಕೊಂಡಾಗ ಮಾತ್ರ ಅದಕ್ಕೆ ಒಂದು ಅರ್ಥ ಬರ್ತದೆ. ಒಬ್ಬ ವ್ಯಕ್ತಿ ನಿಮ್ಮನ್ನು ಪ್ರೀತಿಸಬೇಕು ಅಂತ ನೀವು ಬಲವಂತದಿಂದ ಅವರಿಗೆ ಹೇಳಿದಿರಪ್ಪ ಅಂತಂದರೆ ಅದರಲ್ಲಿ ಯಾವ ಸ್ವಾಭಿಮಾನವೂ ಇರುವುದಿಲ್ಲ. ಅದು ಒಂದು ಭಿಕ್ಷೆಯಂತೆ ನಮಗೆ ಪ್ರಾಪ್ತವಾಗ್ತದೆ. ಭಿಕ್ಷೆಯಿಂದ ಬಂದಿರತಕ್ಕಂತಹ ಯಾವುದೇ ಒಂದು ಸಂಬಂಧ, ಹಂಬಲ, ನಿರೀಕ್ಷೆ ಒಂದು ನೋವಿನಿಂದ ತುಂಬಿರ್ತದೆ. ಪ್ರೀತಿ ಅಂದರೆ ಪರಸ್ಪರರ ಒಂದು ಗೌರವ, ವಿಶ್ವಾಸ ಹಾಗೂ ಸಮ್ಮಾನ. ಇಂದಿನ ಸಾಮಾಜಿಕ ಜಾಲತಾಣಗಳು, ಸಿನಿಮಾಗಳು ಮತ್ತು ಪುಸ್ತಕಗಳು ಪ್ರೀತಿಯನ್ನು ಒಂದು ನಾಟಕೀಯತೆಯನ್ನಾಗಿ ಬಿಂಬಿಸ್ತಿದ್ದೇವೆ. ಯಾರಾದರೂ ಒಬ್ಬರನ್ನ ಪ್ರೀತಿಸಿದರೆ ಅವರು ಸಹಮತ ಇರದಿದ್ರೂ ಕೂಡ ನಿರಂತರವಾಗಿ ಪ್ರಯತ್ನಿಸುತ್ತಾ ಇರ್ತಕ್ಕಂಥದ್ದು ಒಂದು ಸಾಮಾನ್ಯ ತೋರಿಕೆಯ ಒಂದು ಸಂಗತಿಯಾಗಿದೆ ಅಂತ ಹೇಳ್ಬೋದು. ಆದರೆ ಒಂದು ನಿಜವಾದ ಪ್ರೀತಿ ಹೇಗೆ ಇರಬೇಕು, ಹೇಗಿರಬಾರ್ದು, ನಾವು ಯಾರನ್ನು ಪ್ರೀತಿಸ್ತಿದ್ದೀವಿ ಅಂತಕ್ಕಂಥದ್ದು ನಮ್ಮ ಆಯ್ಕೆ. ಆದರೆ ಅವರು ನಮ್ಮನ್ನೇ ಪ್ರೀತಿಸಬೇಕು ಅಂತಕ್ಕಂಥದ್ದು ತಪ್ಪು. ಅದು ಅವರ ಒಂದು ಸ್ವಾತಂತ್ರ್ಯ. ಒಬ್ಬ ವ್ಯಕ್ತಿ ನಮ್ಮ ಪ್ರೀತಿಗೆ ಪ್ರತಿಯಾಗಿ ತಲುಪಲಿಲ್ಲ ಅಂತಂದರೆ ಅದರ ಅರ್ಥ ನಾವು ಹೀನಾಯ ಮಟ್ಟದಲ್ಲಿದ್ದೀವಿ ಅಂತಲ್ಲ. ನಮ್ಮನ್ನು ಪ್ರೀತಿಸುವಂತೆ ಒತ್ತಾಯಿಸೋದ್ರಿಂದ ನಾವು ನಮ್ಮ ಸ್ವಾಭಿಮಾನವನ್ನು ಕಳೆದುಕೊಳ್ತಿದ್ದೀವಿ. ನಿಜವಾದ ಪ್ರೀತಿ ನಮ್ಮ ಸ್ವಾಭಿಮಾನವನ್ನು ಕೂಡ ಕಾಪಾಡೋ ಥರ ಇರಬೇಕು, ಹಾಳು ಮಾಡೋ ಥರ ಇರಬಾರ್ದು ಅಲ್ವಾ? ನಾವೇನು ಕೊರತೆ ಮಾಡ್ಕೊಂಡಿದ್ದೀವ, ಕೊರತೆ ಇದೆಯಾ ನಮ್ಮಲ್ಲಿ ಏನಾದರೂ? ಇಲ್ಲ.
ನಮಗೆಲ್ಲರೂ ಪ್ರೀತಿಸಬಹುದಾದಂತಹ, ಗೌರವಿಸಬಹುದಾದ ವ್ಯಕ್ತಿತ್ವ ಇದೆ. ಆದರೆ ಒಬ್ಬ ವ್ಯಕ್ತಿ ನಮ್ಮ ಪ್ರೀತಿಯನ್ನು ತಿರಸ್ಕಾರ ಮಾಡಿದರೆ ಅದನ್ನು ಜೀವನದ ಕೊನೆ ಅಂತ ನಾವು ತಿಳ್ಕೋಬಾರ್ದು. ಯಾರಾದರೂ ನಮ್ಮನ್ನು ಪ್ರೀತಿಸದಿದ್ದರೆ ನಾವು ಬೇರೊಬ್ಬರ ಪ್ರೀತಿಗೆ ಅರ್ಹರಾಗಿದ್ದೇವೆ ಅಂತಕ್ಕಂಥದ್ದನ್ನು ನಾವು ಮನನ ಮಾಡಿಕೊಂಡು ಸ್ವಾಭಿಮಾನವನ್ನು ಕಳೆದುಕೊಂಡು ಯಾರಿಗಾದರೂ ಬೇಡಿಕೊಳ್ಳುವಂತೆ ಪ್ರೀತಿಗಾಗಿ ಹಂಬಲಿಸೋದ್ರಿಂದ ನಮ್ಮ ಒಂದು ಆತ್ಮವಿಶ್ವಾಸ ಹಾಳಾಗ್ತದೆ. ನೀವು ಪ್ರೀತಿಸಲು ಯೋಗ್ಯರು. ನಿಮ್ಮನ್ನು ನಿಸ್ವಾರ್ಥವಾಗಿ ಪ್ರೀತಿಸುವವರು ಖಂಡಿತ ನಿಮ್ಮ ಜೀವನದಲ್ಲಿ ಒಮ್ಮೆ ಬಂದೇ ಬರ್ತಾರೆ. ಆದರೆ ಅದಕ್ಕಾಗಿ ನೀವು ಅವಸರ ಪಡಬೇಡಿ, ಯಾವುದಕ್ಕೂ ವಿನಂತಿಸಿಕೊಳ್ಳಬೇಡಿ. ನೀವು ಹಾಗೆ ಮಾಡ್ತಕ್ಕಂತಹ ಪ್ರತಿ ಕ್ಷಣ ನಿಮ್ಮ ಒಂದು ಮೌಲ್ಯವನ್ನು ಕಡಿಮೆ ಮಾಡ್ತದೆ. ಆದುದರಿಂದ ಪ್ರೀತಿಗಾಗಿ ಯಾರದ್ದೋ ದಯೆ ಬೇಡವೇ ಬೇಡ. ಪ್ರೀತಿಯನ್ನು ಭಿಕ್ಷೆಯಂತೆ ಕೇಳಬೇಡಿ. ನಿಜವಾದ ಒಂದು ಪ್ರೀತಿ ಸ್ವಾಭಿಮಾನದಿಂದ, ಗೌರವದಿಂದ, ನಿಸ್ವಾರ್ಥತೆಯಿಂದ ಬರ್ತದೆ. ನಾವು ಪ್ರೀತಿಗೆ ಅರ್ಹರಾಗಿದ್ದೇವೆ ಮತ್ತು ನಮಗೆ ಅದನ್ನು ನಿರಂತರವಾಗಿ ಬೇಡಿಕೊಳ್ತಕ್ಕಂಥ ಒಂದು ಅಗತ್ಯ ಇಲ್ಲವೇ ಇಲ್ಲ. ನಿಜವಾದ ಪ್ರೀತಿ ಸದಾಕಾಲ ಬಲವಂತದ ಮೇಲೆ ನಿಲ್ಲೋದೇ ಇಲ್ಲ. ಅದು ಪರಸ್ಪರರ ಅರ್ಥಗರ್ಭಿತ ಸಂಬಂಧದಿಂದ ಬೆಳೆದು ನಿಂತ್ಕೊಂಡಿರ್ತದೆ ಅಲ್ವಾ? ಪ್ರೀತಿ ಶುದ್ಧವಾಗಿರಬೇಕು. ಹೇಗೆ ಅಂತಕ್ಕಂಥದ್ದನ್ನು ತಿಳಿಯಲು ಕೆಲವೊಂದು ಗುಣಲಕ್ಷಣಗಳನ್ನು ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ತೀನಿ. ನಿಜವಾದ ಪ್ರೀತಿ ಒಬ್ಬರೊಬ್ಬರ ಮೇಲೆ ಒತ್ತಾಯ ಮಾಡ್ತಕ್ಕಂಥದ್ದಲ್ಲ, ಅದು ಸ್ವಾತಂತ್ರ್ಯ ಮತ್ತು ಗೌರವದಿಂದ ಸಿಗ್ತಕ್ಕಂಥದ್ದು. ಯಾರಾದರೂ ನಿಮ್ಮನ್ನು ಪ್ರೀತಿ ಮಾಡ್ತಿದ್ದಾರೆ ಅಂತಂದರೆ ಅವರಿಗೆ ತಮ್ಮದೇ ಆದ ಒಂದು ಆಯ್ಕೆ ಇರಬಹುದು, ಅದನ್ನು ನಾವು ಒಪ್ಕೋಬೇಕು. ಅದು ಪ್ರೀತಿಯ ಪರಿಪಕ್ವತೆ ಅಂತ ಹೇಳ್ತೀವಿ. ಮತ್ತು ನಂಬಿಕೆ ಮತ್ತು ಪ್ರಾಮಾಣಿಕತೆ ಅಂತ ಹೇಳ್ತೀವಿ. ಬಲವಂತದಿಂದ ಬಂದಿರತಕ್ಕಂತಹ ಒಂದು ಪ್ರೀತಿಯಲ್ಲಿ ನಂಬಿಕೆ ಇರ್ತಕ್ಕಂಥದ್ದು ತುಂಬಾ ಕಷ್ಟ. ಆದರೆ ಪ್ರಾಮಾಣಿಕವಾಗಿ ನಿಸ್ವಾರ್ಥವಾಗಿ ಬಂದಿರತಕ್ಕಂಥದ್ದು ಅದರ ಆಧಾರ ತುಂಬ ಬಲವಾಗಿರ್ತದೆ. ಮತ್ತು ಸಮಾನ ಮನಸ್ಥಿತಿ. ಒಬ್ಬ ವ್ಯಕ್ತಿ ನಿಮ್ಮನ್ನು ಪ್ರೀತಿಸ್ತಿದ್ದಾರೆ, ಅದು ನಿಜವಾಗಿಯೂ ಅವರ ಹೃದಯದಿಂದ ಬಂದಿರಬೇಕು. ಅದನ್ನು ಕೇಳಿಕೊಳ್ಳುವುದರಿಂದ ಅದರ ಶುದ್ಧತೆ ಹಾಳಾಗ್ಬೋದು ಅಲ್ವಾ? ನಾವು ಪ್ರೀತಿಗಾಗಿ ಯಾರನ್ನಾದರೂ ಕೇಳಿದರೆ ಅಥವಾ ಒತ್ತಾಯಿಸಿದರೆ ಅದರಿಂದ ನಮ್ಮ ಜೀವನದಲ್ಲಿ ಅನೇಕ ಒಂದು ಕಠಿಣ ಅನುಭವಗಳು ನಮಗೆ ಉದ್ಭವವಾಗ್ಬೋದು. ಯಾವ ಥರ ನಮಗೆ ಅನುಭವ ಆಗ್ತದಪ್ಪ ಅಂತಂದರೆ ಅವಮಾನ ಆಗ್ತದೆ, ನೋವಾಗ್ತದೆ. ಒಬ್ಬ ವ್ಯಕ್ತಿ ನಮ್ಮನ್ನು ಪ್ರೀತಿಸ್ತಿದ್ರೂ ಅವರ ಹಿಂದೆ ನಾವು ಓಡಾಡ್ತಾ ಇದ್ವಪ್ಪ ಅಂತಂದರೆ ಅವರಿಂದ ನಾವು ನಿರಂತರವಾಗಿ ನೋವು ಅನುಭವಿಸಲೇಬೇಕಾಗ್ತದೆ. ಮತ್ತು ಆತ್ಮವಿಶ್ವಾಸದ ಒಂದು ಕುಸಿತವಾಗ್ತದೆ. ನಮ್ಮನ್ನು ನಂಬಿಕೊಳ್ಳಲು ನಮಗೆ ಸಾಧ್ಯವಾಗದು. ಇದು ನಮ್ಮ ಆತ್ಮವಿಶ್ವಾಸಕ್ಕೂ ಕೂಡ ದೊಡ್ಡ ಒಂದು ಹೊಡೆತ ಆಗ್ತದೆ.
ಪ್ರೀತಿಯನ್ನು ಬಲವಂತದಿಂದ ಪಡೆಯಲು ಹೋಗಿದರೆ ಅದರಿಂದ ಅನಾರೋಗ್ಯಕರ ಒಂದು ಸಂಬಂಧಗಳು ನಿರ್ಮಾಣ ಆಗ್ತವೆ. ಇವು ದೀರ್ಘಕಾಲ ಸುಖದಾಯಕದಿಂದ ಇರ್ತಕ್ಕಂಥ ಒಂದು ಸಂಬಂಧಗಳಲ್ಲ. ನಿಜವಾದ ಪ್ರೀತಿ ಹುಡುಕೋದಲ್ಲ, ಅದು ಸ್ವತಃ ನಿಮ್ಮನ್ನು ಹುಡುಕುತ್ತಾ ಅರಸುತ್ತಾ ನಿಮ್ಮ ಹತ್ರನೇ ಬರ್ತಾ ಇರ್ತುತ್ತೆ. ನಾವು ಪ್ರೀತಿಗಾಗಿ ಯಾರನ್ನಾದರೂ ಹಿಂದೇಟು ಹೊಡೆಯುವುದು ಬೇಡ. ಬದಲಿಗೆ ನಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋಣ. ಆತ್ಮವಿಶ್ವಾಸ ಹೊಂದಿ ಒಳ್ಳೆಯ ಗುಣಗಳನ್ನು ಮೈಗೂಡಿಸಿಕೊಳ್ಳೋಣ. ನಾವು ಖಚಿತವಾಗಿಯೂ ಒಬ್ಬರ ಪ್ರೀತಿಗೆ ಅರ್ಹರಾಗಿಯೇ ಇರ್ತೀವಿ. ನಿಜವಾದ ಪ್ರೀತಿ ಬರ್ತಕ್ಕಂತಹ ಒಂದು ಸಮಯದಲ್ಲಿ ನಿರೀಕ್ಷೆ ಇಲ್ಲದೆ ಬಂದೇ ಬರ್ತದೆ. ನೀವು ಯಾರಿಗಾದರೂ ಪ್ರೀತಿಗಾಗಿ ಹಂಬಲಿಸಿದರೆ ಅದು ನಿಜವಾದ ಪ್ರೀತಿಯಲ್ಲ, ಅದು ಅನಾವಶ್ಯಕ ನಿರೀಕ್ಷೆಗಳೊಂದಿಗೆ ಬಂದಿರತಕ್ಕಂತಹ ಒಂದು ಒತ್ತಡ ಮಾತ್ರ. ಪ್ರೀತಿ ದಯೆ, ಬಲವಂತ ಮತ್ತು ನಿರೀಕ್ಷೆಗಳ ವಿಷಯವಲ್ಲ. ಅದು ಹೃದಯದಿಂದ ಸ್ವಾಭಿಮಾನಪೂರ್ವಕವಾಗಿ ಬರ್ತಕ್ಕಂಥ ಒಂದು ಶುದ್ಧ ಭಾವನೆ. ಯಾರಾದರೂ ನಿಮ್ಮನ್ನು ಪ್ರೀತಿಸದಿದ್ದರೆ ಅದು ಅವರ ಆಯ್ಕೆ. ಅದನ್ನು ಒಪ್ಪಿಕೊಳ್ಳಿ ಮತ್ತು ಸ್ವಾಭಿಮಾನವನ್ನು ಕಾಪಾಡಿಕೊಳ್ಳಿ. ಭಿಕ್ಷೆ ಬೇಡಿದ ಪ್ರೀತಿಯು ಎಂದಿಗೂ ನಿಮ್ಮ ಜೀವನದಲ್ಲಿ ಸಂತೋಷ ತರಲಾರದು. ನೀವು ಪ್ರೀತಿಸಲು ಯೋಗ್ಯರು, ನೀವು ಗೌರವಕ್ಕೆ ಅರ್ಹರು. ಯಾರೋ ನಿಮ್ಮನ್ನು ಪ್ರೀತಿಸುವಂತೆ ಒತ್ತಾಯಿಸುವ ಅಗತ್ಯವಿಲ್ಲ. ನಿಜವಾದ ಪ್ರೀತಿ ನಿಮ್ಮ ಹೃದಯದ ಶುದ್ಧತೆಯಿಂದ, ನಿಮ್ಮ ವ್ಯಕ್ತಿತ್ವದಿಂದ ನಿಮ್ಮ ಹತ್ತಿರ ಬಂದೇ ಬರ್ತದೆ. ಆದುದರಿಂದ ಪ್ರೀತಿಗಾಗಿ ಯಾವತ್ತೂ ಭಿಕ್ಷೆ ಬೇಡಬೇಡಿ. ಧನ್ಯವಾದಗಳು. ಹೀಗೆ ಇನ್ನು ಅದ್ಭುತವಾದ ವಿಚಾರಗಳನ್ನು, self motivation, ಸೆಲ್ಫ್ ಡೆವಲಪ್ಮೆಂಟ್ ವಿಚಾರಧಾರೆಗಳನ್ನು ನಿಮ್ಮೊಟ್ಟಿಗೆ ನಾನು ಹಂಚ್ಕೊಳ್ತೀನಿ. ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡೋದನ್ನು.